Hello friends, welcome back to our channel. ಸ್ನೇಹಿತರೆ, ಸರಿಗಮಪ ಫಿನಾಲೆ ಇದೀಗ ಒಂದಷ್ಟು ಕಾರಣಗಳಿಗೆ ಎಲ್ಲರ ಕೆಂಗಣಿಗೆ ಗುರಿಯಾಗಿದೆ ಅಂತ ಹೇಳಬಹುದು. ಸೆಮಿಫಿನಾಲೆಯಲ್ಲಿ ಇದ್ದಂತಹ ಸ್ಪರ್ಧಿ ಫಿನಾಲೆಗೆ ಬರಬೇಕಾಗಿತ್ತು ಅನ್ನೋ ಕೂಗು ಜೋರಾಗಿರೋದರ ಮಧ್ಯದಲ್ಲೇ ಇದೀಗ ಲಹರಿ ಮಹೇಶ್ ಬಗ್ಗೆ ಮತ್ತೊಂದು ವಿಷಯ ಹೊರಬಂದಿದೆ. ಸಿನಿಮಾಗೆ ಹಾಡಲಿಕ್ಕೆ ಅವಕಾಶ ಕೊಟ್ಟವರೇ ಲಹರಿನ ಫಿನಾಲೆಗೆ ತೆಗೆದುಕೊಳ್ಳಿಲ್ಲ ಯಾಕೆ, ಸೆಮಿಫೈನಲ್ನಲ್ಲೇ ಕೈಬಿಟ್ರು ಯಾಕೆ ಅನ್ನುವಂತಹ ಪ್ರಶ್ನೆಗಳು ಎದ್ದಿದೆ. ಹಾಗಾದರೆ ನಿಜಕ್ಕೂ ಕೂಡ ಲಹರಿ ಮಹೇಶ್ಗೆ ಮೋಸವಾಯಿತಾ? ಸರಿಗಮಪ ಕಾರ್ಯಕ್ರಮದಲ್ಲಿ ಪಾರ್ಶಾಲಿಟಿ ನಡೀತಿದೆಯಾ? ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದು, ಸರಿಗಮಪ ಅದ್ದೂರಿ ಫಿನಾಲೆಗೆ ಕೌಂಟ್ ಡೌನ್ ಶುರುವಾಗಿದೆ. ಶಿವಾನಿ, ರಶ್ಮಿ, ಬಾಳು ಬೆಳಗುಂದಿ, ಆರಾಧ್ಯ ರಾವ್, ದ್ಯಾಮೇಶ್ ಹಾಗೂ ಅಮೋಘ ವರ್ಷ ಫಿನಾಲೆಗೆ ಕಾಲಿಟ್ಟಿದ್ದು, ಆದರೆ ಲಹರಿ ಮಹೇಶ್ ಫಿನಾಲೆ ತಲುಪಿಲ್ಲ ಅನ್ನೋದು ಹಲವರ ವಾದ. ಒಟ್ಟು ಆರು ಸ್ಪರ್ಧಿಗಳು ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮೈಸೂರಿನ ಲಹರಿ ಕೂಡ ಒಬ್ಬರಾಗಬೇಕಾಗಿತ್ತು. ಕನ್ನಡದ ಶ್ರೇಯಾ ಘೋಷಲ್ ಲಹರಿ ಅಂತ ಸಾಕಷ್ಟು ಜನರು ಕಮೆಂಟ್ಸ್ ಮಾಡ್ತಾ ಇದ್ದು, ಪ್ರಾರಂಭದಿಂದಲೂ ಕೂಡ ಅದ್ಭುತವಾಗಿ ಹಾಡ್ತಿದ್ದಂತಹ ಲಹರಿಯನ್ನ ಫಿನಾಲೆಯಲ್ಲಿ ಕೈ ಬಿಟ್ಟಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿದ್ದು, ಸೀಕ್ರೆಟ್ ಸ್ಕೋರ್ ಹೇಗೆ ಕೊಟ್ರಿ, ಸ್ಕ್ರಿಪ್ಟೆಡ್ ಶೋ ಅಂತೆಲ್ಲ ನೂರಾರು ಜನರು ಕೂಡ ಈಗ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಶೋಗೆ ಅದರದ್ದೇ ಆದ ಆಯ್ಕೆಯ ಫಾರ್ಮೆಟ್ ಇರುತ್ತೆ. ಲಹರಿ ಸರಿಗಮಪ ಜರ್ನಿ ಮನಮುಟ್ಟುವಂತಿದ್ದು ಕೂಡ ಸೆಮಿಫಿನಾಲೆಯಲ್ಲಿ ಸ್ವಲ್ಪ ಕೊಂಚ ಅವ್ರ ಕಡೆಯಿಂದ ಸರಿಯಾಗಿ ಹಾಡನ್ನು ಹಾಡೋಕ್ಕಾಗಲಿಲ್ಲ, ಆದರೆ ಅವರ ಜರ್ನಿ ತುಂಬ ಚೆನ್ನಾಗಿದೆ ಅನ್ನುವಂಥದ್ದು ಒಂದಷ್ಟು ಜನರ ವಾದ. ಇನ್ನು ಸರಿಗಮಪ ಸೀಸನ್ಗೆ ಗೆಸ್ಟ್ ಆಗಿ ಬಂದಿರೋ ಇಂಡಸ್ಟ್ರಿಯ ದಿಗ್ಗಜರು ಲಹರಿಯ ಹಾಡನ್ನು ಹಾಡಿ ಹೊಗಳಿದ್ರು. ಇನ್ಫ್ಯಾಕ್ಟ್ ಸೆಮಿಫಿನಾಲಿಯಲ್ಲಿ ಅರ್ಜುನ್ ಜನ್ಯ ಅವರೇ ಸಿನಿಮಾಗೆ ಹಾಡಲು ಲಹರಿಗೆ ಆಫರ್ ಕೂಡ ಕೊಟ್ಟಿದ್ರು. ಲಹರಿ ಹಾಗೂ ಸಂಜಿತ್ ಹೆಗ್ಡೆ ಅವರನ್ನ ಹೋಲಿಸ್ತಾ ಇದ್ದು, ಶೋ ಫಿನಾಲೆಗೆ ಬರೆದಿದ್ರು ದೇಶ ಮೆಚ್ಚುವಂಥ ಸಾಧನೆ ಮಾಡಿ ಲಹರಿ ಭವಿಷ್ಯದ ಸೂಪರ್ ಸ್ಟಾರ್ ಶ್ರೇಯಾ ಘೋಷಲ್ ಅಂತ ಎಲ್ಲರೂ ಕೂಡ ಕಮೆಂಟ್ಸನ್ನು ಮಾಡ್ತಿದ್ದಾರೆ. ಇನ್ನು ಲಹರಿ ಕೂಡ ವಿಡಿಯೋ ಬೈಟನ್ನು ರಿಲೀಸ್ ಮಾಡಿದ್ರು. ಇಷ್ಟು ದಿನ ಸಪೋರ್ಟ್ ಮಾಡಿದ್ದ ಸಂಗೀತ ಪ್ರಿಯರಿಗೆ ಧನ್ಯವಾದ ಅಂತ ಹೇಳಿದ್ರು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಹಾಡ್ತಿದ್ದಂತಹ ಲಹರಿ ಅಲ್ಲದೆ ಅರ್ಜುನ್ ಜನ್ಯ ಅವರೇ ಒಂದು ಸಿನಿಮಾಗೆ ಹಾಡಲು ಆಫರನ್ನು ಕೂಡ ಕೊಟ್ಟಿದ್ರು. ಆದರೂ ಕೂಡ ಅವರನ್ನು ಯಾಕೆ ಫಿನಾಲಿಯಲ್ಲಿ ಕೈ ಬಿಟ್ರು ಅನ್ನುವಂಥದ್ದು ಈಗ ಅನೇಕರ ಪ್ರಶ್ನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.